ನೀನ್ ನನಗೆ ಬೇಕೇ ಬೇಕು ಅಂತ ಅಂತ ಗಂಡನಾದವರು ಹೆಡ್ತಿಗ್ ಬೇಕಾದ್ರೆ ಬೇರೆ ಯಾರೋ ಯಾರೋ ಆತರ ಕೊಡ್ತಿದ್ರಾ ನನಗೆ ನನ್ಗೆ ಆ ನಿಮಗೆ ಆಡ್ತಾರೆ ಕೊಡ್ತಿದ್ರ ಯಾರವ್ರು ಬಂದ್ರೆ ಕೋಟೆ ಸೈಡ್ ಕೊಟ್ರೆ ಯಾವ್ ಊರವರು ಅಂತ ಕೋಟೆ ಯಾರು ಯಾವ ಊರವರು ತಾಯಿ

ಆಯ್ತು ನಿಮಗೆ ಬೇಕು ಅಂತ ಅವ್ನು ನಿಮಗೆ ಕೇಳಿದ್ರೆ ನಿಮ್ಮ ಯಜಮಾನ ರække ಇದು ಮಾಡ್ಕೊಂಡರು ಅವರಿಂದ ಸಂತೆ ತಾಯಿ ನಿಮಗೆ ಟಾರ್ಚರ್ ಕೊಟ್ರಿ ನಿಮ್ಮ ಯಜಮಾನ ರække ಹೀಂಗ್ ಮಾಡ್ಕೊತರೆ ನಮ್ಮೂರಲ್ಲಿ거든 ನಮ್ಮ ಅಣ್ಣ ಇರ್ತینی ಇದೆಲ್ಲಾ ಮಾಡಿದ್ದು ಆಯ್ತಲ್ಲ ತಾಯಿ ನಾನು ಹೇಳಿದ್ನ ಗಾಬರಿ ಆಗ್ಬೇಡಿ ಅಳುಬೇಡಿ ನಾವೇನು ನಿಮಗೆ ಇಲ್ಲ ತಾಯಿ ನಾನು ಕೇಳ್ತಿರೋದು ಅವರು ಫೋನ್ ನಂಬರ್ ತಕೊಂಡ್ರು ನೀವು ನೀವು ಅವರು ಕಾಂಟ್ಯಾಕ್ಟ್ಲಿ ಮಾತಾಡ್ತಿದ್ರು ಅವಾಗ ನಾನು ನಿಮ್ಮ ಮಾತಾಡಿನಿಲ್ಲಾಂದ್ರೆ ನಾನು ಸತತ ಐತೀನಿ ಇಲ್ಲಾಂದ್ರೆ ನಿಮ್ಗೆ ಏನಾರು ಮಾಡ್ತೀನಿ ನನಗೆ ಬೇರೆ ಬೇಕು ಅಂತ ಫುಲ್ ನನಗೆ ಚಾರ್ಜರ್ ಕೊಟ್ಟಿರೋದು ಆಯಿತು ಅವ್ನು ಯಾವ ಊರವನು ಹೋಲಿ ಬಲರಾಮ ಕೋಟೆ ಅಂದ್ರೆ ನಾವು ಎಲ್ಲೋ ಹುಡ್ಕೊಳ ತಾಯಿ ಊರು ಹೇಳು ಅವ್ರ ಊರು ಯಾವ ಊರ ಯಾವ ಊರವರು ಕೋಟೆ ತಾಲೂಕಲ್ಲಿ ಯಾವ ಊರು ತಾಯಿ ಬಲವಂತವಾಗಿ ನಿನ್ನ ಪರಿಚಯ ಮಾಡ್ಕೊಂಡು ಆಯ್ತು ಹೇಳಮ್ಮ ನಾನು ಹೇಳೋದ್ ಕೇಳ್ಕೊಳಿ ತಾಯಿ ಬಲವಂತವಾಗಿ ನಿಮ್ ಪರಿಚಯ ಮಾಡ್ಕೊಂಡು ನಾನು ಹತ್ತು ಹೋಗ್ತೀನಿ ನಾನು ಹಂಗೆ ಹೇಳ್ತೀನಿ ಹಿಂಗೆ ಹೇಳ್ತೀನಿ ಅಂದಾಗ್ಲಾದ್ರೆ ನೀವು ಅವ್ರ ಸಲ ಮಾತಾಡ್ಬೇಕಾದ್ರೆ ಯಾವ ಊರವರು ಹೆಸರೇನು ತಂದೆ ಹೆಸರೇನು ತಾಯಿ ಹೆಸರೇನು ಏನು ಅಂತ ಕೇಳ್ಕೊಂಡಿಲ್ವಾ ನೀವ್ ಅವ್ರನ್ನ ಎಲ್ಲ ತಿಳ್ಕೊಂಡಿದೆ ಹೇಳು ನಿಜ ಹೇಳು ಎರಡು ವರ್ಷದಿಂದ ಅಂದ್ರೆ ಎರಡು ವರ್ಷದಿಂದ ಫೋನ್ ಮಾಡಿದ್ದೀನಣ್ಣ ಹಬ್ಬದ ದಿನ ಫೋನ್ ಮಾಡಿದ್ದು ಮೆಸೇಜ್ ಮಾಡಿದ್ದು ಅಷ್ಟೇ ನಾನು ಮೆಸೇಜ್ ಮಾಡಕ್ ಹೋಗ್ಬೇಡಿದ್ ಯಾವ ಮೆಸೇಜ್ ಮಾಡ್ಬೇಡ ನಮ್ಮ ಅಣ್ಣ ನನ್ನ ಹೆಸರು ಅವಳೆ ಮೆಸೇಜ್ ಮಾಡಿದ್ದು ತಂದೆ ತಾಯಿ ಮೂರ್ ಜನ ಊರಲ್ಲೇ ಗೊತ್ತಾಗೈತಿ ಇವ್ರಿಗೆ ಮಾತಾಡಬೇಡ ಅಂದ್ರು ಸರಿ ಆಯ್ತು ಬಿಡಿ ಬಿಡಿನೆ ಮಾತಾಡೋಲ್ಲ ಅಂತಂದೆ ಅಷ್ಟೇ ನೀನ್ ಫೋನ್ ನನ್ ಬೇಕು ಅಂದ್ರೆ ನೀನ್ ಇಲ್ಲಿಗೆ ಬಾ ಫೋನ್ ಕೊಡ್ತೀನಿ ಅಂತಂದ ಇವ್ರೆ ಕಳಿಸಿದ್ರು ಫೋನ್ ಇಸ್ಕೋಬೇಕು ಅಂತಂತ ಬೇಗರ್ಗೆ ಫೋನ್ ಈಸ್ಕೊಂಡಿದ್ದೆ ಅವನೇ ಯಾರು ನಿಮ್ ಫೋನ್ ಇಸ್ಕೊಂಡಿದ್ದೆ ನನ್ ಫೋನ್ ಇಸ್ಕೊಂಡು ಏನು ಕೊಟ್ಟಿರಿ ನೀವು ಫೋನ್ ಅವ್ನಿಗೆ ಅವನೇ ಕಿತ್ಕೊಂಡಿದು ಯಾಕೆ ಫೋನ್ ಫೋನ್ ಕೊಡು ಅಂದ್ಬಿಟ್ಟು ಅವನು ಪರಿಚಯ ಆದ ನಂತರ ನೀವ್ ಅವ್ರನ್ನ ಭೇಟಿ ಸುಮಾರು ಸರಿ ಭೇಟಿ ಮಾಡಿದ್ರಾ ಇಲ್ಲ ಸರ್ ನಮ್ಮ ಅಣ್ಣಿ ಏನು ಇಲ್ದೇನೆ ಫೋನ್ ಹೆಂಗ್ ಕಿತ್ಕೊಂಡು ಇಲ್ಲಿಗೆ ಬಂದ್ ಕಿತ್ಕೊಂಡು ಹೋಗಿದ್ನ ನೀನ್ ಯಾಕ ಬೇರೆ ಶಿಕ್ಷೆ ಅನುಭವಿಸ್ಬೋದು ನೀನ್ ಇರೋದ್ರ ರಿಯಲ್ ಆಗಿ ಆಗ್ಬಿಡು ಈಗ ನಿಮ್ಗೆ ನೀವು ಅವರು ಒಂದು ಸುಮಾರ್ ಬಾರಿ ಅವ್ರನ್ನ ಮೀಟ್ ಮಾಡಿದ್ರಿಯಾ ಒಂದ್ಸಲ ಉಳ್ಳಿ ಮೀಟ್ ಮಾಡಿದ್ ಸರ್ ನಮ್ಮ ಅಣ್ಣಿ ಕರೆಸಿದ್ದು ನಾನು ಬ್ಯಾಡ ಕರೆಸ್ಬಿಡ ಇದೆಯಲ್ಲ ನನ್ಗೆ ಕೇಳುತ್ತಾಯಿ ನಿಮ್ಮ ನೀವು ನಿಮ್ ಯಜಮಾನ್ರು ಮಾಡ್ಸಕ್ ನೀ ಆಧಾರ್ ಕಾರ್ಡ್ ಮತ್ತೆ ಸರ್ಟಿಫಿಕೇಟ್ ಮಾಡ್ಸಕ್ ಹೋದ್ರಿ ಅಲ್ಲಿ ಯಜಮಾನ ಹೇಳಮ್ಮ ಇಲ್ಲಿ ನಾನ್ ಹೇಳದ್ನೇ ನೀನ್ ಕೇಳ್ಕೊತಾ ಇಲ್ವಲ್ಲ ತಾಯಿ ನಿಮ್ಮ ನಿಮಗೆ ಪರಿಚಯ ಆದ ಪರಿಚಯ ಆಗ್ಬಿಟ್ಟು ನಿಮ್ ನಂಬರ್ ಆಧಾರ್ ಕಾರ್ಡ್ ತಕೊಂಡು ನಿಮ್ ನಂಬರ್ ತಕೊಂಡ್ ಸ್ವಲ್ಪ ಕೇಳ್ಕಮ್ಮ ನಾನು ಹೇಳದ್ನ ಕೇಳದಿಲ್ವಲ್ಲಮ್ಮ ನೀನು ನಿಮ್ಮ ಪರಿಚಯ ಆದೋ ನಿಮ್ಮ ಅಣ್ಣೆತ್ತಿಗೆ ಹೆಂಗ ನಿಮ್ ಅಣ್ಣೆತ್ತಿಗೆ ನಿಮ್ಮ ಪರಿಚಯ ಮನಸಲ್ಲ ನಾನು ಮೆಸೇಜ್ ಫೋನ್ ಗೆ ಏನು ಮಾಡಿತಿಲ್ಲ ಸಾ ಹಬ್ಬದಲ್ಲಿ ಫೋನ್ ಮಾಡಿದ್ದು ನಿಮ್ಮ ನಿಮ್ಮ ಅಣ್ಣೆತ್ತಿಗೆ ಅವಳೆ ತಕೊಂಡಿದ್ದು ನನ್ನ ಫೋನ್ ಊರಿಗೆ ಹೋಗಿದ್ನ ನಾವು ಒಂದು ಕೇಳು ತಾಯಿ ನಿಮ್ಮ ಅಣ್ಣೆತ್ತರಿಬ್ರಿಗೂ ಪರಿಚಯ ಆದವ ನಿಮ್ಮ ಅಣ್ಣೆತ್ತಿಗೆ ಯಾಕೆ ಬಂದು ಅವ್ರನ್ನ ಕರ್ಕ ಬಂದ್ ನಿಮಗೆ ಪರಿಚಯ ಮಾಡಿಸ್ತಾರ ಯಾಕೆ ಹೇಳಿದ್ದು ಅವಳೆ ಯಾಕೆ ನೀವು ಅವರಿಗೆ ಹೇಳಿದ್ರೆ ಹಿಂಗ್ ಮಾಡ್ತಾವ ನನಗೆ ಅಂತ ಮೆಸೇಜ್ ಅವಳೆ ಸಾ ಮಾಡಿದ್ತು ಫಸ್ಟ್

ಅವನು ನನ್ನ ಜೊತೆ ಬಂದ್ಬಿಡು ಇನ್ನೊಂದು ಹದಿಮೂರು ದಿನ ನಿನ್ಗೆ ಟೈಮ್ ಕೊಡ್ತೀನಿ ನಿಂಗ ಗಣ್ಣ ಮಕ್ಕಳೆಲ್ಲ ಬಿಟ್ಬಿಟ್ ಬಂದ್ಬಿಡು ಅಂತ ಹೇಳ್ತೇ ಇಲ್ಲ ಇವತ್ತು ಮಾತಾಡ್ತಿದ್ದ ಆಯ್ತು ಈಗ ಹಂಗ್ ಮಾತಾಡೋದ ನಂತರ ನೀವು ಒಳಗಡೆ ಒಳಗಡೆ ಬಂದ್ರಿ ಅಲ್ಲಿ ಒಳಗಡೆ ಬಂದ ನನ್ ಬಂದ್ ಮನಿಕಂಡಿ ಸಂತೀರಮ್ಮ ನೀವ್ ಮಾತಾಡ್ಕೊಂಡ್ರಿ ನೀವ್ ಅಲ್ಲಿ ನಾವು ಮಾತಾಡ್ಕತ್ತಿದ್ರಿ ಮಾತಾಡ್ಕೊಂಡು ಅದಕ್ಕೆ ನೀವು ಬಂದು ಸೈಲೆಂಟ್ ಆಗಿ ಮಲಿಕಂಡ್ಮೇಲೆ ಅವನು ಯಾಕೆ ಇದು ಮಾಡ್ಕೊಂತಾನೆ ಅವ್ರ ಈ ತರ ಮಾ ನೀವು ಒಂಟು ಹೋಯ್ತಾಳೆ ಅಂತಂದ್ಬಿಟ್ಟು ನಾ ಅಂತ ಹೇಳದಿ ಆದ್ರೆ ಅವನೇ ನನ್ಗೆ ಒಳಗಡೆ ಬಂದಿಲ್ಲ ನೀನು ಬೀಳ್ ಅಂತ ನಾನೇನು ಮಾಡಿಲ್ಲ